ಹಾಂ, ಸ್ಕೂಟಿ.
1, 2, 3, start.
Pavita.
ಜಾಸ್ತಿ ಪಂತ್ವೆ ಇಲ್ಲಡೆ ಕೋಪ್ಲೆ ಗೆಜ್ಜಿ ನೀರು ಬನ್ನಿ.
Hi, welcome back to VJ Kavitha's World YouTube channel. So ನಾನಿವತ್ತು ಹವಿ ಬ್ಯೂಟಿ ಝೋನ್ ಮಾಣಿ ಈ ಒಂದು ಪಾರ್ಲರ್ಗೆ ಬಂದಿದ್ದೇನೆ. ಯಾಕೆಂತ ಹೇಳಿದರೆ ಇವತ್ತು ನನಗೆ ಮೆಹೆಂದಿ host ಇತ್ತು. ಸೊ ಹಾಗಾಗಿ ನಾನು ರೆಡಿ ಆಗುವ ಅಂತ ಹೇಳಿ ಹೇರ್ ಸ್ಟೈಲ್ ಮತ್ತು ಮೇಕಪ್ಗೆ ಬಂದಿದ್ದೇನೆ. ಸೊ ನಾನು ಇಷ್ಟರವರೆಗೆ ಹೋಸ್ಟಿಗೆ ಹೇರ್ ಸ್ಟೈಲ್ ಆ್ಯಂಡ್ ಮೇಕಪ್ ಮಾಡಲಿಲ್ಲ. ಫಸ್ಟ್ ಟೈಮ್ ಪಾರ್ಲರಲ್ಲಿ ಬಂದು ಮಾಡ್ತಾ ಇರುವಂಥದ್ದು. ಸೊ ತುಂಬ ಇಷ್ಟ ಆಯಿತು ಇವರ ಸರ್ವಿಸ್ ಎಲ್ಲ, ಹಾಗಾಗಿ ನಾನು ಬಂದಿದ್ದೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಆ್ಯಂಡ್ ಏನೆಲ್ಲ ಇದೆ ಅಂತ ಕೂಡ ಹೇಳ್ತೇನೆ. ಮೇಕಪ್ ಆದ ನಂತರ ಕೂಡ ವೀಡಿಯೋ ಮಾಡ್ತೇನೆ.
ಹಾಂ, ಸ್ಕೂಟಿ ಓಡಾತಿ. ಇವರೇ ನನಗೆ ಹೇರ್ ಸ್ಟೈಲ್ ಮತ್ತು ಮೇಕಪ್ ಎಲ್ಲ ಮಾಡಿದ್ದಾರೆ. ಸೊ ಇದು ಫುಲ್ ನಿಮಗೆ ಡ್ರೆಸ್ ಹಾಕಿದ ನಂತರ ಗೊತ್ತಾಗುತ್ತೆ ಹೇಗೆ ಕಾಣ್ತದೆ ಅಂತ. ಸ್ವಲ್ಪ ಗ್ಲೋ ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ ಈಗ. ಓಕೆ, ಸೊ ಯಾರಾದ್ರೂ ಇದ್ರೆ ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಇಲ್ಲಿಗೆ ಶಾಪಿಗೆ ಬರ್ಬೋದು. ನಾನು ಅಡ್ರೆಸ್ ಎಲ್ಲ ಹಾಕ್ತೇನೆ ನಿಮಗೆ.
ಫುಲ್ ಫೋಟೋ ನನಗೆ ತೆಗಿಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಟೈಮ್ ಇರಲಿಲ್ಲ. ಹಾಗಾಗಿ ಒಂದು ಸೆಲ್ಫಿ ತೆಗೆದಿದ್ದೆ, ಜಸ್ಟ್ ಹಾಕಿದೆ. ನೋಡಿ ಎಷ್ಟು ಗ್ಲೋ ಆಗಿ ಕಾಣ್ತಾ ಇದೆ ಆ್ಯಂಡ್ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ. ಮತ್ತು ಇದು ನೆಕ್ಸ್ಟ್ ನಾನು ಆ host ಆದ ನಂತರ ತೆಗೆದ ಫೋಟೋ, ಆಗಲೂ ಮೇಕಪ್ ಹಾಗೆ ಇತ್ತು. ಇಲ್ಲಿ ಕರೆಕ್ಟಾಗಿ ನೋಡಿ, ಇವರು ಕ್ಯಾಮರಾಮ್ಯಾನ್ಗಳು. ಇವರು ಎಷ್ಟು ಚೆನ್ನಾಗಿ ಅಲ್ಲಿ ಚಾಕ್ಲೇಟ್ ತಿಂತ ಕೂತಿದ್ದಾರೆ ನೋಡಿ. ನಾನು ಜಸ್ಟ್ ಹೋಸ್ಟಿಗೆ ಅದು ಗಿಫ್ಟ್ ಎಲ್ಲ ಇತ್ತು ನೋಡಿ, ಚಾಕ್ಲೇಟ್ಸ್ ಮಕ್ಕಳಿಗೆಲ್ಲ. ಸೊ ಅದನ್ನೆಲ್ಲ ತಿಂತ ಕೂತಿದ್ರು. ಪಾಪ ಅವರಿಗೆ ಹಸಿವಾಗಿರ್ಬೇಕು, ಯಾಕಂತ ಹೇಳಿದರೆ host ಮುಗಿಯುವಾಗ ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿತ್ತು. ಸೊ ಹಾಗಾಗಿ ಅಲ್ಲಿ ಡ್ಯಾನ್ಸ್ ಆಗ್ತಾಯಿತ್ತು, ಇವರು ಚೆನ್ನಾಗಿ ಚಾಕ್ಲೇಟ್ ತಿಂತಾಯಿದ್ರು. ಹಾಗೆ ಜಸ್ಟ್ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡುವ ಅಂತ. ಅವರು ಮಾತ್ರ ಅಲ್ಲ, ಬೇರೆಯವ್ರಿಗೆ ಕೂಡ ಕೊಟ್ಟಿದ್ದಾರೆ, ಅಲ್ಲಿ ಇದ್ದ ಮಕ್ಕಳಿಗೆ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ಜಸ್ಟ್ ವಿಡಿಯೋ ಕ್ಯಾಪ್ಚರ್ ಮಾಡಿದೆ ಅಷ್ಟೇ.
मेरे होठों से धुआंधार निकलती है जो बोली।
ಜೋಕ್ ಬಂಡೇರು ಕ್ಲಾಸ್ ವರ್ಡ್ ಆತೇನಾ ಆರ್ ಆತೆ ಫಡ್ ಪಾಡಿಯರು. ಓಕೆ, ತುಲೆ ಗಣಿತ ಒಂಜಿ ಪೊಸ ಪುದರ ಆಡಂಡಿ ಆ ಬೇತೆ ಪನ್ಪೆರಿಗೆ ಓಕೆನಾ?
ಲಾತಾ.
ಓ, ಲತ ಪೋದು ಲಾತ ಅಂಡೈತೆ. ಓಕೆ, ಅಂಡ ಟ್ರೈ.
ಅನಿತಾ, ಸುನೀತಾ, ಹೇಮಲತಾ, ಪ್ರೇಮಲತಾ.
ಏತ್ ಪುದರ್ ಅಂಡೇರು? 9. ಓಕೆ, ತುಲೆ ಜೋರೈನ ಕ್ಲಾಪ್ಸ್ ಬರಡು. ಆರೊಂಜಿ ಪೊಸ ಪೊಸತು ಪುದರ್ ಬಂಡೇರು. ಆಕ್ಚುಲಿ ಅವ್ರಿಗೆ ಮದ್ಮೆ ಆತಿಜಿ, ಐನ್ಲ ನೆನಪುದಿವಲ್ನೆ. ಓಕೆ, ಇರ್ನ ಪುದರ್ ಎಂಚ ಬಂಡರ್? ಎಂಚ ಇರಗ್ಲ ಮತ್?
ನಾನು ಜಾಸ್ತಿ ಪಂತ್ವೆ ಇದರ ಕೋಪ್ಲ ಗೆಜ್ಜಿ ಈರ್ ಬಲ್ಲೆ. ಓಡಿ ಮಾರೆ. ಪವಿತಾ.
ಬೊಡಿದಿ ಬೈದೆರೆಡೆಗ್ ತುಕೆ ಓಲಾಂಡ ಇತ್ತನ ಲಕ್ಕುದುಂತುವರ ಎಂಕರೆನ್ ತೂವೋಡೆ. 1 2 3 ಸ್ಟಾರ್ಟ್.
ಪವಿತಾ.
ಓಕೆ, ಜೋರಾದ ಬರ್ತೀರ, ಅದಕ್ಕೆ ಜೋರಾಯಿನ ತಾಟಿ ಕೊರೊಂಡಿಗೆ ಪೂರೆಲ್ಲ. ಓಕೆ, ಈ ರೆಡಿ ಇಲ್ಲಾರ? ತೂಲೆ ನಿಕ್ಲಡನೆ ಕೇನು ವ್ಯಾನ್ ಏರೆಗೆ ಓಟು ಮಾಡೋರಂದ್ರೆ ನಿಕ್ಲೇ ಬಿಟ್ನಾ? ಓಕೆನಾ? ರೆಡಿ ಇಲ್ಲಾರೆ? ಎಸ್.
ಗೀತಾ.
ದೇವ, ಆರು ಜೋರು ತಾವಂಡೇರು ಬೇರೆ ಲಾಸ್ಟ್ ಗೀತಾ. ಓಕೆ, ಅರೆಗ್ಲ ಬರಡು ಕ್ಲಾಸ್ ತೂಕ, ಅರೆಗ್ಲ ಬೇಜಾರಾಪುಂದೆ ಬೊಕ್ಕಡೆ. ಓಕೆ, ಇರು ಜಯಲಲಿತಾನೇ ಬನ್ನೋಡು, ಅವೆ ಮಾತೆರ ರಿಕ್ವೆಸ್ಟ್, ಇರು ಜಯಲಲಿತಾನೇ ಬನ್ನೋಡು. ಓಕೆನಾ? ರೆಡಿ, 1 2 3 ಸ್ಟಾರ್ಟ್.
ಜಯಲಲಿತಾ.
ಆಮೇಲೆ ಬನ್ನೋಡು, ಇರ ಅಂಚ ಬನ್ನಡ ಮಾತೆಲ್ಲ ಅಂತಿದ್ದೀರಾ? ಜಯ ಲಲಿತಾ ಅಂಚ ಬನ್ನೋಡು. ಇದು ಸಿಂಗಾರ ಅಲ್ಪ ಪನೊಂದಿಲ್ಲೇರು ಸಿಂಗಾರ ಅಂಚ ನೀರು ಪನೋಡೆ ಪನೋಡೆ ತುಕ ಈರೆ ವಿನ್ನರ್ ಅಪ್ಪರ್ ತುಲೆ ಒರಂಬ ಪುದರ್ ಬಂತಾರ. Okay, thank you, thank you, thank you so much. Yes, ಇವತ್ತಿನ ವಿಡಿಯೋ ಇಷ್ಟೇ. ಸೊ ಮೇಕಪ್ ಇನ್ನೂ ಕೂಡ ಹೋಗಲಿಲ್ಲ ನೋಡಿ, ಎಷ್ಟು ಸ್ವೆಟ್ ಆಗ್ತದೆ ಅಂತ ಹೇಳಿದರೆ, ನಾನು ಅಲ್ಲಿ ನಿಂತಾಗ ಫುಲ್ ಸ್ವೆಟ್ ಆಗಿತ್ತು, ಮತ್ತು ಫ್ಯಾನ್ ಅಡಿಗೆ ಬಂದು ನಿಂತೆ, ಆದರೂ ಮೇಕಪ್ ಮಾತ್ರ ಹೋಗಲಿಲ್ಲ. ಸೊ ಚೆನ್ನಾಗಿ ಮಾಡಿದ್ದಾರೆ ಮೇಕಪ್. ಮತ್ತು ಇದೇ ಇವತ್ತಿನ ವೀಡಿಯೋ. ಜಾಸ್ತಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ಅದು ಬೇಗ ಬೇಗ ಮುಗಿಸ್ಬೇಕಿತ್ತು, ಮತ್ತು ಸ್ವಲ್ಪ ಎನರ್ಜಿ ಕಡಿಮೆ ಇತ್ತಲ್ಲಿ. ಸೊ ಇಷ್ಟ ಆಯಿತು ಪ್ಲೇಸ್ ಎಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಇನ್ನು ಕೂಡ subscribe ಮಾಡಿ ಅಂತ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.